ಹಾಯ್ Kannada veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, I hope ಈ ಒಂದು ವಿಡಿಯೋಗೆ ಎಲ್ಲರೂ ವೆಯ್ಟ್ ಕೂಡ ಮಾಡ್ತಾ ಇದ್ದೀರಿ ಅನ್ಕೊಂತೀನಿ. ನಿನ್ನೆಯಿಂದ ಸಾಕಷ್ಟು ಪ್ರಶ್ನೆಗಳು ಇನ್ಸ್ಟಾಮಲ್ಲಿ ಈ ಒಂದು ಡೌಟ್ಸನ್ನು ಕಮೆಂಟಲ್ಲಿ ಆಗಿರ್ಬೋದು, ಟೆಲಿಗ್ರಾಮಲ್ಲಿ ಕೂಡ ಕೆಲವರು ಮೆಸೇಜ್ ಮಾಡ್ತಾ ಇದ್ದಾರೆ. ಟೆಲಿಗ್ರಾಮಲ್ಲಿ ಮೆಸೇಜ್ ಮಾಡಬೇಡಿ ಅನ್ನೋ ಪ್ರಶ್ನೆ ಇದ್ದರೆ ಇನ್ಸ್ಟಾಗ್ರಾಮ್ನಲ್ಲಿ ಮೆಸೇಜ್ ಮಾಡಿ ಅಂತ ಲಿಂಕನ್ನು ಕೂಡ ಕೊಡ್ತಾ ಇದ್ದೀವಿ. ಟೆಲಿಗ್ರಾಮಲ್ಲಿ ಮೆಸೇಜ್ ಮಾಡಿದ್ರೆ ರಿಪ್ಲೈ ಕೂಡ ಬರೋದಿಲ್ಲ ಅಂತ ಹೇಳ್ತಾ ಅದನ್ನು ನಾವು ಅಪ್ಡೇಟ್ಸ್ ಕೂಡ ಮಾತ್ರ ಯೂಸ್ ಮಾಡ್ತಾ ಇರೋದು. So official updates, information, notification, college selection list ಆಗಿರ್ಬೋದು, ಒಂದು ಪಿ ಡಿ ಎಫ್ ಮುಖಾಂತರ ಕಟ್ ಆಫ್ ಎಲ್ಲವನ್ನು ಕೂಡ ಅಲ್ಲಿ ಅಪ್ಲೋಡ್ ಮಾಡಿದ್ವಿ. ಟೆಲಿಗ್ರಾಮಲ್ಲಿ ವೀಕ್ಷಣೆ ಮಾಡ್ಬೋದು. ವೆಬ್ಸೈಟ್ ಓಪನ್ ಆಗ್ತಿಲ್ಲ ಹಾಗೆ ಅಂತ ಹೇಳ್ತಾ ಇದ್ದೀರಿ. ಇದೀಗ ವಿದ್ಯಾರ್ಥಿಗಳು ಕೇಳ್ತಿರುವಂಥ ಮೆಜಾರಿಟಿ ಪ್ರಶ್ನೆ ಏನಂದರೆ, ಕೆಲವರಿಗೆ ಕಾಲೇಜೇ ಸಿಕ್ಕಿಲ್ಲ, ಹೆಸರೇ ಬಂದಿಲ್ಲ ಸರಿ. ಇನ್ನು ಕೆಲವರಿಗೆ ಕಾಲೇಜು ಸಿಕ್ಕಿದ್ದಾವೆ, ಸೊ ನಮಗೆ ಆ ಕಾಲೇಜ್ ಇಷ್ಟ ಇಲ್ಲ, ನಾವು ಬೇರೆ ಕಾಲೇಜ್ಗೆ ಹೋಗಬೇಕು ಅಂತಿದ್ದಾರೆ. ಇನ್ನು ಕೆಲವರಿಗೆ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಸ್ಟಾ
ನಾವೇನು ಮಾಡಬೇಕಾಗಾದ್ರೆ ಅಂತ ಕೇಳ್ತಾ ಇರುವಂಥದ್ದು. ಸೊ ಈ ಎರಡು ವಿದ್ಯಾರ್ಥಿಗಳಿಗೆ ಕಾಲೇಜ್ ಸಿಕ್ಕಿದೆ, ಸೊ ಬೇರೆ ಕಾಲೇಜ್ ಬೇಕು, ನಾವೇನು.
ಏನಿರುತ್ತೆ ನಮಗೆ. ಮತ್ತು ಇವಾಗ ಕಾಲೇಜು ಜಾಗದಲ್ಲಿ ನಮಗೆಲ್ಲ ಕೊಟ್ಟಿದ್ದಾರೆ, ನಮಗೆ ಸ್ಟಾರ್ ಮಾರ್ಕ್ ಕೊಟ್ಟಿದ್ದಾರೆ, ಏನು ಎತ್ತ ಅದು, ಏನು ಅರ್ಥ, ಸೊ ಏನು ಮಾಡಬೇಕು, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಕೂಡ ಮಾಡ್ತೀನಿ ಒಂದು ವಿಡಿಯೋದಲ್ಲಿ ಅಂತ ಹೇಳ್ತಾ, ಇದೀಗ ಮೊದಲ ಬಾರಿಗೆ Kannada veda ಯೂಟ್ಯೂಬ್ ಚಾನಲ್ ವಿಡಿಯೋ ವೀಕ್ಷಣೆ ಮಾಡ್ತಿರೋರು ಬಿ ಎಡ್ನ ಕುರಿತು ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಯನ್ನು ಪಡ್ಕೊಳ್ಳೋದಕ್ಕೆ ನಿಮ್ಮೊಂದು ಕಾಲೇಜ್ ಅಡ್ಮಿಷನ್ ಆಗೋ ತನಕನೂ, ನಾಲ್ಕನೇ ರೌಂಡ್ ಕಂಪ್ಲೀಟ್ ಆಗೋ ತನಕನೂ Kannada veda ಯೂಟ್ಯೂಬ್ ಚಾನಲ್ ಎಲ್ಲ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಪ್ರತಿಯೊಂದು ಮಾಹಿತಿ ಬಿ ಎಡ್ ಕುರಿತು ನಾನು ನಿಮಗೆ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ, ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. Description, Insta, Facebook, Telegram channel link ಇರುತ್ತೆ. ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್ ಎಲ್ಲ ಅಪ್ಡೇಟ್ ಆಗುತ್ತೆ ಅಂತ ಹೇಳಿದ್ದೀನಿ. ಇನ್ಸ್ಟಾಗ್ರಾಮ್ ನಿಮ್ದೆಲ್ಲ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ತಿಳ್ಕೊಬೋದು. ಸೊ ಸಾಕಷ್ಟು ಮೆಸೇಜ್ಗಳು ಬರ್ತಿದೆ, ರಿಪ್ಲೈನ ಆದಷ್ಟು ಕೂಡ ಟ್ರೈ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಲೈಕು ಡಿಸ್ಲೈಕು ನಿಮಗೆ ಬಿಟ್ಟಿರ್ತೀವಿ. ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಮರೀದೆ ವಿಡಿಯೋ ಶೇರ್ ಮಾಡಿ ಅವರಿಗೆ ವಿಡಿಯೋ ಸಹಾಯ ಆಗ್ಬೋದು ಅಂತ ಹೇಳ್ತಾ, ಸೊ ಇದನ್ನು ಕೂಡ ವೀಕ್ಷಣೆ ಮಾಡ್ಬೋದು. ನಾವು ಮಾಡ್ತಿರೋ ಕೆಲಸ ನಿಮಗೆ ಇಷ್ಟ ಆಗ್ತೀರಾ ಪ್ರೋತ್ಸಾಹ ಕೂಡ ಕೊಡಬಹುದು ಅಂತ ಹೇಳ್ತಾ, ಸೊ ವಿಡಿಯೋ ಕಡೆ ಬರೋಣ. ಸೊ ಇದೀಗ ಮೊದಲನೇದಾಗಿ ಬಿ ಎಡ್ ಸೆಲೆಕ್ಷನ್ ಲಿಸ್ಟ್ಗೆ ಎಲ್ಲ ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಾ ಇದ್ರು. ಯಾಕಂದರೆ ಮೊದಲ ಬಾರಿಗಿಂತ, ಅಂದರೆ ಕಳೆದ ವರ್ಷಗಳಿಗಿಂತ ಈ ಬಾರಿ ಚೇಂಜಸ್ ಮಾಡಿ ಒನ್ ಇಷ್ಟು ಟು ಹಾಗೆ ಹೀಗೆ ಅಂತೆಲ್ಲ ಬಿಟ್ಟು ವೆರಿಫಿಕೇಷನ್ಗೆ ಕರೆಸಿ ಎಲಿಜಿಬಿಲಿಟಿ ಲಿಸ್ಟ್ ಪ್ರಕಾರ ಇದೀಗ ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡಿರುವಂಥದ್ದು. ಸೊ ಗ್ಯಾಸ್ಟ್ರಿಕ್ ತುಂಬ್ಕೊಂಡ್ಬಿಟ್ಟಿದೆ. ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡಿರುವಂಥದ್ದು. ಇದರಲ್ಲಿ ಎಲ್ಲ ವಿದ್ಯಾರ್ಥಿಗಳ ಹೆಸರು ಅಂತೂ ಬಂದಿಲ್ಲ. ಕೆಲವರು ಹೆಸರು ಬಂದಿರೋರು ಕಾಲೇಜ್ ಚೇಂಜ್ ಮಾಡಬೇಕು ಅಂತೀರಾ. ಮತ್ತು ಕಾಲೇಜಲ್ಲಿ ಲಿಸ್ಟಲ್ಲಿ ಸ್ಟಾರ್ ಮಾರ್ಕ್ ಬಂದಿದೆ. ಸೊ ಇದ್ರ ಬಗ್ಗೆ ಹೇಳಿದ್ರೆ ಸ್ಟಾರ್ ಮಾರ್ಕ್ನ ಪಡೆದಿರುವಂಥ ವಿದ್ಯಾರ್ಥಿಗಳ ಬಗ್ಗೆ ಮೊದಲನೇದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸ್ಕ್ರೀನಲ್ಲಿ ಕೂಡ ನೀವು ವೀಕ್ಷಣೆ ಮಾಡ್ತಾ ಇರ್ಬೋದು. ಸೊ ಇಂಟ್ರಡಕ್ಷನ್ ಜಾಸ್ತಿ ಆಗೋಯ್ತಾ ಏನೋ. ಎರಡನೇದು, the candidates with the star mark, ಅಂದರೆ ಒಂದು ಯಾವುದೋ ವಿದ್ಯಾರ್ಥಿದಲ್ಲಿ ನೋಡ್ಬೋದು ನೀವು, ಸ್ಟಾರ್ ಮಾರ್ಕ್ ಅಷ್ಟೇ ಕೊಟ್ಟಿದ್ದಾರೆ ಅವರಿಗೆ. The candidates with star mark in the institution allotted claim were not allotted as the candidates have not occupied. ನನಗೆ ಇಂಗ್ಲೀಷ್ ಅಷ್ಟು ಓದಕ್ಕೆ ಬರಲ್ಲ. ಸೊ ಹೆಂಗೋ number of institutions option entry or due to non availability of seats in the institutions opted by them. So ಅರ್ಥ ಆಗೋ ಥರ ಎಕ್ಸ್ಪ್ಲೇನ್ ಮಾಡ್ತೀನಿ, ನನಗೆ ಇಂಗ್ಲೀಷ್ ಅಷ್ಟಾಗಿ ಬರಲ್ಲ. ಸೊ ಅಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ನಿಮಗೆ ಅರ್ಥ ಆಗೋ ಥರ ಕನ್ನಡದಲ್ಲಿ ಹೇಳ್ತಾರೆ. ಸೊ ಈ ಒಂದು ಸ್ಟೂಡೆಂಟ್ಸು ಅಂದರೆ ಯಾರು ಸ್ಟಾರ್ ಮಾರ್ಕ್ಗಳನ್ನ ತೊಗೊಂಡಿರ್ತಿರಲ್ಲ, ಈ ಒಂದು ವಿದ್ಯಾರ್ಥಿಗಳಿಗೆ ಏನು ಸಮಸ್ಯೆ ಆಗಿದೆ ಅಂದರೆ, ನೀವು ಅಪ್ಲಿಕೇಶನ್ ಹಾಕುವಂಥ ಸಂದರ್ಭದಲ್ಲಿ ಕಡಿಮೆ ಕಾಲೇಜ್ಗಳನ್ನು ಸೆಲೆಕ್ಟ್ ಮಾಡಿರ್ತೀರ. ಒಂದು ರೀಸನ್ನು ಅಂದರೆ ಕಡಿಮೆ ಕಾಲೇಜನ್ನು ಸೆಲೆಕ್ಟ್ ಮಾಡಿರ್ತೀರಾ. ನೀವು ಎರಡು ಮೂರು ಕಾಲೇಜ್ ಅಷ್ಟೇ ಸೆಲೆಕ್ಟ್ ಮಾಡಿರ್ಬೋದು, ಒಂದು ಕಾಲೇಜ್ ಸೆಲೆಕ್ಟ್ ಮಾಡಿರ್ಬೋದು, ಐದಾರು ಕಾಲೇಜ್ ಸೆಲೆಕ್ಟ್ ಮಾಡಿ ಅಷ್ಟೇ ಮಾಡಿರ್ತೀರಾ. ನಿಮ್ಮ ಪರ್ಸೆಂಟೇಜ್ ಕೂಡ ಕಡಿಮೆ ಇರುತ್ತೆ, ಒಂದು ರೇಂಜಿಗೆ ಇರುತ್ತೆ. ನೀವು ಅಷ್ಟು ಕಾಲೇಜ್ ಮಾತ್ರ ಸೆಲೆಕ್ಟ್ ಮಾಡಿರ್ತೀರಾ. ಆ ಒಂದು ರೀಸನ್ಗೆ ನೀವು ಅಪ್ಲೈ ಮಾಡಿರುವಂಥ ಕಾಲೇಜಲ್ಲಿ ನಿಮ್ಮ ಒಂದು ಪರ್ಸೆಂಟೇಜ್ಗೆ, ನಿಮ್ಮೊಂದು ರಿಸರ್ವೇಷನ್ಗೆ ಸೀಟ್ ಇರದೇ ಇರ್ಬೋದು. ಓಕೆನಾ?
ಒಂದು ಅಂದರೆ ನೀವು ಕಡಿಮೆ ಕಾಲೇಜ್ ಸೆಲೆಕ್ಟ್ ಮಾಡಿರೋದು ಒಂದು ರೀಸನ್ ಆಗಿರುತ್ತೆ. ಇನ್ನೊಂದೇನೆಂದರೆ ನೀವು ಹೆಚ್ಚಿಗೆ ಕಾಲೇಜ್ ಸೆಲೆಕ್ಟ್ ಮಾಡಿರ್ತೀರಾ, ನಿಮ್ಮ ಪರ್ಸೆಂಟೇಜ್ ಒಂದು ರೇಂಜ್ಗೆ ಇರುತ್ತೆ. ಬಟ್ ಆ ಒಂದು ಕಾಲೇಜ್ ನೀವು ಸೆಲೆಕ್ಟ್ ಮಾಡಿರ್ತೀರಾ ಕಾಲೇಜು, ಅಲ್ಲಿನ ಕಾಂಪಿಟೇಷನ್, ಅಲ್ಲಿಗೆ ಹೆಚ್ಚಿಗೆ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿರ್ತಾರಲ್ಲ, ನೀವು ಒಂದು ಹತ್ತು ಕಾಲೇಜ್ ಅಪ್ಲಿಕೇಶನ್ ಹಾಕಿದ್ದೀರಾ ಅನ್ಕೊಳ್ಳಿ, ಆ ಒಂದು ಹತ್ತು ಕಾಲೇಜಿಗೆ ನಿಮ್ಮ ಪರ್ಸೆಂಟೇಜ್ಗಿಂತ ಜಾಸ್ತಿ ಇರೋ ಸ್ಟೂಡೆಂಟ್ಸ್ ಅಪ್ಲಿಕೇಶನ್ ಹಾಕಿರ್ತಾರೆ. ನಿಮ್ಮ ರಿಸರ್ವೇಷನ್ ಇರುತ್ತಲ್ಲ, ಆ ರಿಸರ್ವೇಷನ್ ಇರುವಂಥ ಅಪ್ಲಿಕೇಶನ್ ಹಾಕಿರ್ತಾರೆ. ಸೊ ಈ ಒಂದು ಕಾರಣಕ್ಕೆ ನಿಮ್ಮ ಒಂದು ಪರ್ಸೆಂಟೇಜು, ನಿಮ್ಮೊಂದು ರಿಸರ್ವೇಷನ್ ಅಲ್ಲಿ ವೀಕ್ ಆಗಿರುತ್ತೆ ಆ ಒಂದು ಕಾಲೇಜ್ಗಳ ಪೈಕಿ. ಹಾಗಾಗಿ ನಿಮಗೆ ಆ ಒಂದು ಕಾಲೇಜಿಗೆ ಎಲಿಜಿಬಿಲಿಟಿ, ನಿಮ್ಮದು ಎಲಿಜಿಬಲ್ ಲಿಸ್ಟಲ್ಲಿ ಹೆಸರೆಲ್ಲ ಇದೆ ಸರಿ, ಬಟ್ ಆ ಒಂದು ಕಾಲೇಜ್ಗಳಿಗೆ ನಿಮಗೆ ಸೀಟ್ ಇಲ್ಲ, ನಿಮಗೆ ಆ ಕಾಲೇಜಲ್ಲಿ ನಿಮ್ಗಳಿಗೆ ಸೀಟ್ ಇಲ್ಲ. ಹತ್ತು ಕಾಲೇಜ್ ಸೆಲೆಕ್ಟ್ ಮಾಡಿದ್ದೀರಾ ಅಂತ ನಾನು ಎಕ್ಸಾಂಪಲ್ ಹೇಳಿದ್ನಲ್ಲ, ಆ ಹತ್ತು ಕಾಲೇಜ್ಗೆ ನಿಮ್ಮ ಪರ್ಸೆಂಟೇಜ್ ರಿಸರ್ವೇಷನ್ಗೆ ಸೀಟ್ ಇಲ್ಲ ಅಂತ ಅವರು ಸ್ಟಾರ್ ಮಾರ್ಕ್ನ ಕೊಟ್ಟಿರ್ತಾರೆ. ಅಂದರೆ ನೀವು ರಿಜೆಕ್ಷನ್ ಇನ್ನೊಂದು ಮತ್ತೊಂದು ಅಂತಲ್ಲ, ನಿಮಗೆ ಸೆಕೆಂಡ್ ರೌಂಡ್ಗೆ ಕನ್ಸಿಡರ್ ಆಗ್ತೀರಾ. ನೀವು ಸೆಕೆಂಡ್ ರೌಂಡ್ಗೆ ನೀವು ಆಪ್ಷನ್ ಎಂಟ್ರಿ ಇನ್ನೊಂದು ಮತ್ತೊಂದು ಮಾಡೋದ್ರ ಮುಖಾಂತರ ವಿದ್ಯಾರ್ಥಿಗಳಿಗೆ ಚಾನ್ಸಸ್ ಎಲ್ಲ ಕೊಡ್ತಾರೆ. ಅದ್ರ ಬಗ್ಗೆ ಮುಂದಿನ ದಿನದಲ್ಲಿ ಹೇಳ್ತೀನಿ. ಸೊ ಯಾವುದೇ ರೀತಿ ವರಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನಿಮಗೆ ಫಸ್ಟ್ ರೌಂಡಲ್ಲಿ ಸ್ಟಾರ್ ಮಾರ್ಕ್ ಬಂದಿದೆ ಅಂದರೆ ನೀವು ಕಡಿಮೆ ಕಾಲೇಜ್ ಸೆಲೆಕ್ಟ್ ಮಾಡಿರ್ತೀರ ಒಂದು ರೀಸನ್. ಇನ್ನೊಂದೇನೆಂದರೆ ಅಲ್ಲಿ ಕಾಲೇಜ್ ನೀವು ಸೆಲೆಕ್ಟ್ ಮಾಡಿರ್ತೀರ, ಅಲ್ಲಿ ಹೆಚ್ಚಿಗೆ ಕಾಂಪಿಟೇಷನ್ ಇರುತ್ತೆ, ನಿಮಗಿಂತ ಹೆಚ್ಚಿಗೆ ಪರ್ಸೆಂಟೇಜ್ ಇರೋ ಅಪ್ಲಿಕೇಶನ್ ಹಾಕಿರ್ತಾರೆ. ಸೊ ಹಾಗಾಗಿ ಪರ್ಸೆಂಟೇಜ್ ರಿಸರ್ವೇಷನ್ ಇರೋ ಅಪ್ಲಿಕೇಶನ್ ಹಾಕಿರ್ತಾರೆ, ಹಾಗಾಗಿ ನಿಮಗೆ ಅಲ್ಲಿ ಸೀಟ್ ಸಿಕ್ಕಿರಲ್ಲ ಅಷ್ಟೇ. ಓಕೆನಾ? ಮತ್ತೆ ಸೆಕೆಂಡ್ ರೌಂಡ್ ತರ್ಡ್ ರೌಂಡ್ ಟೈಮಲ್ಲಿ ಅಲ್ಲಿ ಯಾವ್ದಾದ್ರು ವಿದ್ಯಾರ್ಥಿ ಅಡ್ಮಿಷನ್ ಆಗಿಲ್ಲ ಇನ್ನೊಂದು ಮತ್ತೊಂದು ಅನ್ನೋ ಪಕ್ಷದಲ್ಲಿ ನಿಮಗೆ ಸೀಟ್ ಸಿಗುವಂಥ ಸಾಧ್ಯತೆ ಇರುತ್ತೆ. ಅಥವಾ ನಿಮ್ಗೆ ಆಪ್ಷನ್ ಎಂಟ್ರಿಲಿ ಆ್ಯಡ್ ಮಾಡ್ಕೊಳ್ಳಿಕ್ಕೂ ಕೂಡ ಅವಕಾಶ ಕೊಡಬಹುದು. ಇದ್ರ ಬಗ್ಗೆ ಮುಂದಿನ ದಿನದಲ್ಲಿ ಅಪ್ಡೇಟ್ ಬರುತ್ತೆ, ಅದು ಬಂದಾಗ ಹೇಳ್ಕೊಡ್ತೀನಿ. ಓಕೆನಾ? ಯಾರಿಗೆ ಸ್ಟಾರ್ ಮಾರ್ಕ್ ಬಂದಿರೋಕೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಸ್ಟಾರ್ ಮಾರ್ಕು ಬರುವಂಥ ರೀಸನ್ ಏನಂದರೆ ಎರಡು, ಒಂದು ಹೆಚ್ಚಿಗೆ ರೀಸನ್ ಇರುತ್ತೆ. ಮೇನ್ ರೀಸನ್ ಅಂದರೆ ನೀವು ಕಡಿಮೆ ಕಾಲೇಜ್ ಸೆಲೆಕ್ಟ್ ಮಾಡಿರ್ತೀರಾ, ಇನ್ನೊಂದು ಆ ಒಂದು ಕಾಲೇಜಲ್ಲಿ ಕಾಂಪಿಟೇಷನ್ ಹೆಚ್ಚಿಗೆ ಇರುತ್ತೆ. ಓಕೆನಾ? ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಕಾಲೇಜು ಸಿಕ್ಕಿದೆ ನನಗೆ, ಆದರೆ ನಾನು ಕಾಲೇಜ್ ಚೇಂಜ್ ಮಾಡಬೇಕು. ನನ್ನ ಫ್ರೆಂಡ್ಸ್ಗೆಲ್ಲ ಬೇರೆ ಕಾಲೇಜುಗಳು ಸಿಕ್ಬಿಟ್ಟಿದೆ, ನನ್ನೊಬ್ಬನಿಗೆ ಮಾತ್ರ ಈ ಕಾಲೇಜ್ ಸಿಕ್ಕಿದೆ, ನನ್ನೊಬ್ಬಳಿಗೆ ಕಾಲೇಜ್ ಸಿಕ್ಕಿದೆ, ಮತ್ತು ಇವಾಗ ನನಗೆ ಸಿಕ್ಕಿರುವಂಥ ಕಾಲೇಜ್ ದೂರ ಆಗುತ್ತೆ, ಅಥವಾ ಆ ಒಂದು ಕಾಲೇಜ್ ಚೆನ್ನಾಗಿಲ್ಲ, ನಾನು ಅಪ್ಲಿಕೇಶನ್ ಏನೋ ಹಾಕಿದ್ದೆ ಸುಮ್ಮನೆ ಸಿಕ್ಬಿಟ್ಟೈತೆ, ಈ ಥರ ಬೇರೆ ಬೇರೆ ಒಂದೊಂದು ರೀಸನ್ ಒಬ್ಬೊಬ್ರಿಗೆ ಇರ್ತವೆ. ಸೊ ಈಗ ಕಾಲೇಜು ಬದಲಾವಣೆ ಮಾಡಬೇಕು ಅನ್ನೋರಿಗೆ ಏನೋ ಪ್ರೋಸೆಸ್, ಇದ್ರ ಬಗ್ಗೆ ಮಾಹಿತಿನ ಕೊಡೋದರೆ ಇಲಾಖೆ ಕಡೆಯಿಂದನೇ ಮಾಹಿತಿನ ಹಿಂದೆ ಕೊಟ್ಟಿದ್ರು. ಸೊ ನಿಮಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಾ ಇರಬಹುದಾಗುತ್ತೆ. ವಿಶೇಷ ಸೂಚನೆ ಅಂದ್ಬಿಟ್ಟು ಆಯ್ಕೆ ಪಟ್ಟಿಯಲ್ಲಿ ಹಂಚಿಕೆಯಾದ ಅಭ್ಯರ್ಥಿಗಳು ಏನೇನು ಮಾಡಬೇಕು ಅಂತೆಲ್ಲ ಕೊಟ್ಟಿದ್ದಾರೆ. ಅದರಲ್ಲಿ ಮೂರನೇದು ಸಿ ಅಂತ ಆಪ್ಷನ್ ಇದೆಯಲ್ಲ, ಹಂಚಿಕೆಯಾದ ಕಾಲೇಜಿನಲ್ಲಿ ದಾಖಲಾತಿ ಪಡೆಯಲು ಇಚ್ಛಿಸದೆ ಕಾಲೇಜಿನ ಬದಲಾವಣೆಗೆ ಇಚ್ಛಿಸಿ ಎರಡನೇ ಸುತ್ತಿಗೆ ಮುಂದುವರಿಯಲು ಬಯಸಿದ್ದಲ್ಲಿ app option for second round, ಅಂದರೆ ನೀವು ಸೆಲೆಕ್ಟ್ ಮಾಡುವಂಥದ್ದು ಸೆಕೆಂಡ್ ರೌಂಡ್ ಅಂತಂದ್ಬಿಟ್ಟು ಆಯ್ಕೆ ಮಾಡುವುದು. ಈ ಅವಕಾಶವನ್ನು ಒಂದು ಅಭ್ಯರ್ಥಿಗೆ ಕೇವಲ ಒಂದು ಬಾರಿ ಮಾತ್ರ ನೀಡಲಾಗ್ತದೆ ಅಂತ ಮಾಹಿತಿನ ಕೊಟ್ಟಿರುವಂಥದ್ದು. ಅಂದರೆ ವಿದ್ಯಾರ್ಥಿಗಳಿಗೆ ಸೊ ಅವಕಾಶ ಇರುತ್ತೆ, ನಿಮಗೆ ಕಾಲೇಜ್ ಯಾವುದೋ ಬೇಡದಿರೋ ಸಿಕ್ಕಿದೆ, ನನಗೆ ಬೇಕಾಗಿರೋ ಕಾಲೇಜ್ ಬೇಕು, ಬೇರೆ ಕಾಲೇಜ್ ಬೇಕಿತ್ತು, ನನ್ನ ಪರ್ಸೆಂಟೇಜ್ ಕೂಡ ಚೆನ್ನಾಗಿದೆ, ನನಗೆ ಆ ಕಾಲೇಜ್ ಬೇಕು ಈ ಕಾಲೇಜ್ ಬೇಕು ಅನ್ನೋಂಥ ವಿದ್ಯಾರ್ಥಿಗಳಿಗೆ ಸೊ ಸೆಕೆಂಡ್ ರೌಂಡ್ಗೆ ಹೋಗ್ಬೋದು ನೀವು. ಸೊ ಅಲ್ಲಿ ನಿಮಗೆ ಆನ್ಲೈನಲ್ಲಿ ತೋರಿಸುತ್ತೆ, ನೀವು ಯೂಸರ್ I D password ಎಲ್ಲ ಲಾಗಿನ್ ಆದಂಥ ಪಕ್ಷದಲ್ಲಿ ಅಲ್ಲೇ ನಿಮಗೆ ಬೇರೆ ಬೇರೆ ಆಪ್ಷನ್ಸ್ ಎಲ್ಲ ಬಂದಿರ್ತವೆ, ಅಕ್ಸೆಪ್ಟು ರಿಜೆಕ್ಟು, ಮತ್ತು ವಿದ್ಯಾರ್ಥಿಗಳಿಗೆ ಸೆಕೆಂಡ್ ರೌಂಡ್ಗೆ ಹೋಗೋ ಥರದ್ದು ಆಪ್ಷನ್ಸ್ ಎಲ್ಲ ಬಂದಿರ್ತವೆ. ಸೊ ಅಲ್ಲಿ ಸೆಕೆಂಡ್ ರೌಂಡ್ ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಆಗ ನೀವು ಸೆಕೆಂಡ್ ರೌಂಡ್ಗೆ ಹೋಗ್ತೀರಾ. ನಂತರದಲ್ಲಿ ಸೀಟ್ ಮೆಟ್ರಿಕ್ಸ್ ಅಂತ ಒಂದು ಪ್ರಕಟ ಮಾಡ್ತಾರೆ, ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ ಇದೆ ಅಂತ ಅಂದ್ಬಿಟ್ಟು. ಸೊ ಅದ್ರ ಬಗ್ಗೆ ಎಲ್ಲ ಮುಂದಿನ ದಿನದಲ್ಲಿ ಅಪ್ಡೇಟ್ಸ್ ಎಲ್ಲ ಕೊಡ್ತಾ ಇರ್ತೀವಿ. ಸೀಟ್ ಮೆಟ್ರಿಕ್ಸ್ ಅಂತ ಒಂದು ಪ್ರಕಟ ಮಾಡ್ತಾರೆ ಸೆಕೆಂಡ್ ರೌಂಡ್ಗೆ ಯಾವ್ಯಾವ ಸಿ ಕಾಲೇಜಲ್ಲಿ ಎಷ್ಟೆಷ್ಟು ಸೀಟ್ ಇದೆ ಅಂತ ಅಂದ್ಬಿಟ್ಟು. ಆ ಒಂದು ಸೀಟ್ಗಳನ್ನು ನೋಡ್ಕೊಂಡು ನೀವು ಆ ಒಂದು ಕಾಲೇಜಿಗೆ ಅಪ್ಲಿಕೇಶನ್ ಹಾಕೋ ಬರಬೇಕಾಗುತ್ತೆ, ಆಪ್ಷನ್ ಎಂಟ್ರಿನ ಮಾಡಬೇಕಾಗುತ್ತೆ. ಸೊ ಒಟ್ಟಿನಲ್ಲಿ ನಿಮಗೆ ಫಸ್ಟ್ ರೌಂಡಲ್ಲಿ ಸಿಕ್ಕಿರುವಂಥ ಕಾಲೇಜು ಬೇಡ ಅಂದರೆ ಸೆಕೆಂಡ್ ರೌಂಡ್ಗೆ ಈ ರೀತಿಯಾಗಿ ಒಂದು ಪ್ರೊಸೆಸ್ ಇರುತ್ತೆ. ಅರ್ಥ ಆಗ್ತಿಲ್ಲ ಅಂದರೆ ಮತ್ತೆ ಒಮ್ಮೆ ನೋಡಿ ವಿಡಿಯೋನೇ ಅರ್ಥ ಆಗುತ್ತೆ ನಿಮಗೆ. ಒಟ್ಟಿನಲ್ಲಿ ಸೆಕೆಂಡ್ ರೌಂಡ್ಗೆ ಹೋಗುವಂಥ ವಿದ್ಯಾರ್ಥಿಗೆ ಒಂದು ಬಾರಿ ಮಾತ್ರ ಚಾನ್ಸ್ ಇರುತ್ತೆ. ಸೊ ಈಗ ಕಾಲೇಜ್ ಸಿಕ್ಕಿನೂ ನನಗೆ ಆ ಕಾಲೇಜ್ ಬೇಡ, ನಾನು ಸೆಕೆಂಡ್ ರೌಂಡ್ಗೆ ಹೋಗ್ತೀನಿ, ಬೇರೆ ಕಾಲೇಜ್ ಬೇಕು ಅಂದರೆ ನೀವು ಒಂದು ಬಾರಿ ಮಾತ್ರ ಒಂದು ಆಪ್ಷನ್ ಎಂಟ್ರಿಗೆ ಅವಕಾಶ ಇರುತ್ತೆ. ಸೆಕೆಂಡ್ ರೌಂಡಲ್ಲಿ ನಿಮ್ಗೆ ಯಾವ ಕಾಲೇಜ್ ಸಿಗುತ್ತಲ್ಲ ಅದೇ ಕಾಲೇಜೇ ನೀವು ತಗೋಬೇಕಾಗುತ್ತೆ. ಮತ್ತೆ ನೀವು ಫಸ್ಟ್ ಕಾಲೇಜಿಗೆ ಕೊಡಿ ಅಂದರೆ ಕೊಡೋದಿಲ್ಲ.
ಅಥವಾ ಈ ಕಾಲೇಜು ಬೇಡ ನಾನು ಇನ್ನೊಂದು ರೌಂಡ್ ಹೋಗ್ತೀನಿ ಅಂದರೆ ಅದಕ್ಕೂ ಅವಕಾಶ ಇರೋದಿಲ್ಲ. ಸೆಕೆಂಡ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿದ್ರೆ ಅದನ್ನೇ ತಗೋಬೇಕು, ಸಿಕ್ಕಿಲ್ಲ ಅಂದರೂ ಕೂಡ ಹೋಗ್ಬಿಡ್ಬೋದು, ಅದು ಒಂದು ಪಕ್ಷ ಚಾನ್ಸಸ್ ಇರುತ್ತೆ. ಯಾಕಂದರೆ ಇನ್ನೂ ಪರ್ಸೆಂಟೇಜ್ ಇರೋರು ಸೆಕೆಂಡ್ ರೌಂಡಿಗೆ ಬಂದರು ಅಂದರೆ ನಿಮಗೆ ಸೀಟ್ ಹೋಗೋ ಸಾಧ್ಯತೆಗಳು ಇರುತ್ತೆ ಅಥವಾ ಸಿಕ್ಲೂಬೋದು. ಸೊ ಇದು ನೀವು ಒಂದು ರಿಸ್ಕ್ ತೊಗೊಂಡು ಹೋಗಬೇಕಾಗುತ್ತೆ. ಕಾಲೇಜ್ ಸಿಕ್ಕಿದೆ ಅಂದರೆ ಆಲ್ಮೋಸ್ಟ್ ಅಡ್ಜಸ್ಟ್ ಮಾಡ್ಕೊಂಡು Bed ಮಾಡಲಿಕ್ಕೆ ಟ್ರೈ ಮಾಡಿ ಅಂತ ನನ್ನ ಒಂದು ಸಜೆಷನ್ ಆಗಿರುತ್ತೆ. ಯಾಕಂದರೆ ಮೆಜಾರಿಟಿ ಎಷ್ಟೋ ಜನಕ್ಕೆ ಸೀಟೇ ಸಿಕ್ಕಿರಲ್ಲ. ಹಾಗಾಗಿ ನೀವು ಕಾಲೇಜ್ ಸೀಟ್ ಸಿಕ್ಕಿದೆ ಅಂದರೆ ಅಡ್ಜಸ್ಟ್ ಮಾಡಿಕೊಂಡು ಓದಲಿಕ್ಕೆ ಟ್ರೈ ಮಾಡಿ. ಯಾಕಂದ್ರೆ ಫ್ರೆಂಡ್ಸ್ ಇನ್ನೊಂದು ಮತ್ತೊಂದು ಅದೆಲ್ಲ ನೋಡಿ ನೀವು ಹೋಗ್ತೀರಾ, ಇನ್ನೊಂದು ಮತ್ತೊಂದು ಅಂದರೆ ಕಷ್ಟ. ಬಟ್ ದೂರ ಆಗ್ತಿದೆ, ಸಮಸ್ಯೆ ಇಲ್ಲ, ಬಸ್ ಫೆಸಿಲಿಟಿ ಇಲ್ಲ, ಇನ್ನೊಂದು ಮತ್ತೊಂದು ಇಲ್ಲ ಅಂದರೆ ಸೊ ಆಗ ನೀವು ಹೋಗ್ಬೋದು ಆಪ್ಷನ್ ಎಂಟ್ರಿಗೆಲ್ಲ. ಸೊ ನಿಮ್ಮ ಇಷ್ಟ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು, ಓಕೆನಾ. ಸೊ ಈ ಥರ ಇರುತ್ತೆ. ಸೆಕೆಂಡ್ ರೌಂಡ್ಗೂ ಕೂಡ ಹೋಗಬಹುದಾಗಿರುತ್ತೆ. ಕಾಲೇಜು ಬದಲಾವಣೆ ಮಾಡ್ತೀರಾ ಅಂದರೆ ಆನ್ಲೈನ್ ಮುಖಾಂತರನೇ ಸೆಕೆಂಡ್ ರೌಂಡ್ಗೆ ಒಂದು ಆಪ್ಷನ್ ಬರುತ್ತೆ. ಅದರ ಬಗ್ಗೆ ಮುಂದಿನ ದಿನದಲ್ಲಿ ಅಪ್ಡೇಟನ್ನು ಕೊಡ್ತೀವಿ, ವೆಯ್ಟ್ ಮಾಡಿ ಅಷ್ಟೇ, ಓಕೆನಾ. ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಅಥವಾ ಡಿಸ್ಲೈಕ್ ಎಲ್ಲ ನೀವು ಮಾಡ್ಕೋಬೋದು. ಸೊ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.